ಇಷ್ಟು ನೈಟೀಸ್ ನಿಮ್ಗ ರಿಟೇಲ್ ಪ್ಲಸ್ ಹೋಲ್ಸೇಲ್ ಕೂಡ ಇರುತ್ತೆ. ಹೋಲ್ಸೇಲ್ ಅಂದ್ರೆ ಟ್ವೆಂಟಿ ತರ್ಟಿ ಪೀಸಸ್ ತಗೊಂತಿರಲ್ಲ, ಬೇರೆ ಬೇರೆ ಆ, ನಿಮ್ಗ ಪ್ರೈಸಸ್ ಬೀಳ್ತಾವಂತಾನೆ ಹೇಳ್ಬೋದು. ಕ್ವಾಂಟಿಟಿ ಯಾವ ತರ ತಗೊಂತೀರಿ ಅದ್ರ ಮೇಲೆ ಪ್ರೈಸಸ್ ಇರುತ್ತ. ಆ ಟೆನ್ ಪೀಸಸ್ ತಗೊಂಡ್ರೆ ಸ್ವಲ್ಪ ರಿಟೇಲ್ ಗಿಂತ ಸ್ವಲ್ಪ ಕಡಿಮೆ ಇರುತ್ತ. ನೀವು ತರ್ಟಿ ಫಿಫ್ಟಿ ಪೀಸಸ್ ಈ ತರ ಜಾಸ್ತಿ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. Friends, welcome to Preethi Fashion. Nighty ನಾ ತೋರಿಸ್ತಾ ಇರೋದು ಕಲೆಕ್ಷನ್. ಈಗ ಸಮ್ಮರ್ ಬಂತು, ಹಿಂಗಾಗಿ ಕಾಟನ್ ನೈಟೀಸ್ ನ ಕೇಳ್ತೀರಿ. ಆ ರಿಟೇಲ್ ಮತ್ತು ಹೋಲ್ಸೇಲ್ ಕೂಡ ಕೊಡ್ತೇನೆ. ಅಂದ್ರೆ ಮನೆಯಲ್ಲಿ ಸೇಲ್ ಮಾಡೋಂತವ್ರು, ಈಗ ಸ್ಟಾರ್ಟ್ ಮಾಡೋಂತವ್ರಿಗೆ ನಿಮ್ಗೆ ಯಾವ್ದಾರ ತಗೋಬಹುದು. ಒಂದ್ ಕಟ್ಟೊಳಗ ನಿಮ್ಗ ನಾಲ್ಕ್ ಇರ್ತಾವಲ್ಲ, ಅಷ್ಟು ತಗೋಬೇಕು ಅಂತ ಏನು ಇಲ್ಲ. ಆ ನೀವು ಯಾವ್ದಾರ ಪ್ಯಾಟರ್ನ್ ತಗೋಬಹುದು. ಆ ತುಂಬಾ ಚೆನ್ನಾಗಿದಾವು. ಆ, ಯಾರಿಗಾದ್ರೂ ಬೇಕಾದ್ರೆ ಮೆಸೇಜ್ ಮಾಡ್ರಿ. ನಾನು ತೋರಿಸ್ತಾ ಇರೋದು ಪ್ಯೂರ್ ಕಾಟನ್. ಇದು ನಾ ತೋರಿಸ್ತಾ ಇರೋದು ಎಂಬ್ರಾಯ್ಡ್ರಿ ವರ್ಕ್ ಐತಿ, ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನರು ಕೇಳ್ತಿದ್ರಿ ನೈಟಿನ, ಹಿಂಗಾಗಿ ನಾನು ಇವತ್ತು ಆ, ತೋರಿಸ್ತಾ ಇದೀನಿ. ಓಪನ್ ಮಾಡಿ ನೋಡ್ಬೋದು. ಮತ್ತೆ ಫೋಟೋ ಕೇಳ್ಬೇಡ್ರಿ, ಆ ವಿಡಿಯೋ ನೋಡಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತಾ. ಈಗ ಇದು ನಾನು ತೋರಿಸ್ತಾ ಇರೋದು ಆ ತ್ರೀ ಫಿಫ್ಟಿ ರುಪೀಸ್ ನೋಡ್ಬೋದು. ಎಂಬ್ರಾಯ್ಡ್ರಿ ವರ್ಕ್ ತುಂಬಾ ಚೆನ್ನಾಗ್ ಬಂದೈತಿ. ವಿತ್ ಇಲ್ಲಿ ನಿಮ್ಗ ಪಾಕೆಟ್ ಐತಿ, ಆ, ನೋಡ್ಬೋದು. ಆ ಫ್ರೀ ಸೈಜ್ ನೋಡ್ಬೋದು. ಈಗ ನೀವು ಸೈಜ್ ಕೇಳ್ತೀರಿ, ಫ್ರೀ ಸೈಜ್ ನಾನು ತೋರಿಸ್ತಾ ಇರೋದು ಈಗ ಫ್ರೀ ಸೈಜ್. ನೆಕ್ಸ್ಟ್ ನಾನು ಇದ ಆ ಪ್ಯಾಟರ್ನ್ ಒಳಗ ನಾಲ್ಕು ಕಲರ್ ಅವೈಲೇಬಲ್ ಅದಾವು, ಅದನ್ನ ತೋರಿಸ್ತಾ ಇದೆ ನೋಡ್ಬೋದು. ಕಲರ್ಸ್ ನ ನೋಡ್ಕೊಳ್ರಿ, ಯಾರಿಗ್ ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ ದಯವಿಟ್ಟು. ನೋಡ್ಬೋದು, ತುಂಬಾ ಚೆನ್ನಾಗಿದಾವು. ಇನ್ಸ್ಟಾ ಇದ್ರ Preeti Kannada vlogs ಅಂತ ಇನ್ಸ್ಟಾಗ್ರಾಮ್ ಕೂಡ ಐತಿ ಐಡಿ, ಅಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೋಬಹುದು. ನೋಡ್ರಿ, ಎಂಬ್ರಾಯ್ಡ್ರಿ ವರ್ಕ್ ತುಂಬಾ ಚೆನ್ನಾಗೈತಿ. ಇಲ್ಲಿ ಪಾಕೆಟ್ ಐತಿ. Three fifty plus shipping charge. ಒಂದೊಂದು ಕೊರಿಯರ್ ಕೂಡ ಮಾಡ್ತೀನಿ. ಒಂದೊಂದು ಪೀಸ್ ಬೇಕಂದವರಿಗೂ ಕೂಡ ಆ ಒಂದೊಂದು ಪೀಸ್ ಬೇಕಂದವ್ರಿಗೂ ಕೂಡ ಕೊರಿಯರ್ ಮಾಡ್ತೀನಿ. ಈಗ ನೆಕ್ಸ್ಟ್ ಕಲರ್ ಇದ ಪ್ಯಾಟರ್ನ್ ಒಳಗ ಮತ್ತೊಂದು ಕಲರ್ ತೋರಿಸ್ತಾ ಇದೀನಿ ನೋಡ್ಬೋದು. ಪಿಂಕ್ ಕಲರ್ ತುಂಬಾ ಚೆನ್ನಾಗೈತಿ ನೋಡ್ಬೋದು. ವಿತ್ ಪಾಕೆಟ್ ಈ ತರ ಐತಿ. ಎಂಬ್ರಾಯ್ಡ್ರಿ ವರ್ಕ್ ಸೂಪರ್ ಐತಿ. ತ್ರೀ ಫಿಫ್ಟಿ ರುಪೀಸ್. ಬಟ್ಟೆ ಮಾತ್ರ ನಿಮ್ಗ ಸೂಪರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಇದು ನಾನು ಕಡಿಮೆ ಪ್ರೈಸ್ ಕೊಡ್ತಾ ಇರೋದು ನೋಡ್ಬೋದು. ನೆಕ್ಸ್ಟ್ ಗ್ರೀನ್ ಕಲರ್ ಒಂದೈತಿ. ನಾಲ್ಕು ಕಲರ್ ಅವೈಲೇಬಲ್ ಅದಾವು ನೋಡ್ಬೋದು. ತುಂಬಾ ಚೆನ್ನಾಗೈತಿ ಗ್ರೀನ್ ಕಲರ್ ನೋಡ್ರಿ. ಆ ಈಗ ಸಮ್ಮರ್ ಇರೋದ್ರಿಂದ ಜಾಸ್ತಿ ಕಾಟನ್ ಕೇಳ್ತಾ ಇದೀರಿ, ಹಿಂಗಾಗಿ. ನೆಕ್ಸ್ಟ್ ಇನ್ನೊಂದು ಪ್ಯಾಟರ್ನ್, ಇದು ಅಂಬ್ರೆಲಾ ಪ್ಯಾಟರ್ನ್. ನೈಟಿ ಒಳಗನ ನಿಮ್ಗ ಅಂಬ್ರೆಲಾ ಪ್ಯಾಟರ್ನ್ ತೋರ್ಸಾಕತ್ತೀನಿ. ಇದು ಕೂಡ ಕಾಟನ್ ಆಗಿರ್ತೈತಿ. ಇದು ಫ್ಯಾನ್ಸಿ ಫ್ಯಾನ್ಸಿ ಬೇಕು ಅಂದವರಿಗೆ ನೋಡ್ಬೋದು, ಈ ತರ ಆ ಫ್ಯಾನ್ಸಿ ಲುಕ್ ಕೊಡ್ತೈತಿ. ಫೋರ್ ಫಿಫ್ಟಿ ರುಪೀಸ್. ಈ ತರ ನಿಮ್ಗ ಕೆಳಗಡೆ ಅಂಬ್ರೆಲಾ ತರ ಬರುತ್ತಾ ನೋಡ್ಬೋದು. ಈ ತರ ಐತಿ, ತುಂಬಾ ಚೆನ್ನಾಗೈತಿ with pocket. Four fifty rupees ಇದಕ್ಕ ನೋಡ್ಬೋದು. ಎಷ್ಟು ಚೆನ್ನಾಗಿದಾವು ಒಂದ್ರಕ್ಕಿಂತ ಒಂದು. ಇದ್ರೊಳಗೆ ನಿಮ್ಗ ಕಲರ್ ತೋರಿಸ್ತಾ ಇದೀನಿ ನೋಡ್ರಿ. ಫೋರ್ ಫಿಫ್ಟಿ ರುಪೀಸ್ ತುಂಬಾ ಚೆನ್ನಾಗೈತಿ. ಆ ಇಷ್ಟು ಪಾಕೆಟ್ ಇರ್ತೈತಿ. ಇದೊಂದ್ ಕಲರ್ ಐತಿ. ಆ ನಾನು ಇದೊಂದ್ ತೋರ್ಸಿದ್ನಲ್ಲ ನಿಮ್ಗ ಆ ಬ್ಲೂ ಕಲರ್. ಇನ್ನೊಂದು ಕಲರ್ ತೋರಿಸ್ತೀನಿ ನಿಮ್ಗ ಯಾವ್ದೈತಿ ಅಂತ ಹೇಳಿ. Four fifty plus shipping charge ಇರುತ್ತಾ ನೋಡ್ಬೋದು.
ನೆಕ್ಸ್ಟ್ ನಾ ತೋರಿಸ್ತಾ ಇರೋದ್ ಕಲರು ಪಿಂಕ್ ಕಲರ್. ಇದು ಕೂಡ ತುಂಬಾ ಸೂಪರ್, ಎಲ್ಲಾ ಫ್ರೀ ಸೈಜ್ ಐತಿ ನೋಡ್ಬೋದು. ಆ ನಿಮ್ಗ ಸ್ಲೀವ್ಸ್ ಎಷ್ಟು ಚೆನ್ನಾಗಿ ಬಂದೈತಿ, ಸ್ಲೀವ್ಸ್ ತುಂಬಾ ಚೆನ್ನಾಗೈತಿ ಅಂತಾನೆ ಹೇಳ್ಬೋದು. ಎಲ್ಲಾ ಕಾಟನ್ ಐತಿ ಈಗ ನಾನ್ ತೋರಿಸ್ತಾ ಇರೋದು ನೋಡ್ಬೋದು ಎಷ್ಟು ಸೂಪರ್ ಐತಿ. ಇದ್ರೊಳಗೆ ನಿಮ್ಗ ಪಿಂಕ್ ಕಲರ್ ನೋಡ್ಬೋದು, ರೆಡ್ ಕಲರ್, ಬ್ಲೂ ಕಲರ್ ತುಂಬಾ ಚೆನ್ನಾಗಿದಾವು. Four fifty rupees plus shipping charge ಇರುತ್ತ. ಒಂದೊಂದು ಕೊರಿಯರ್ ಮಾಡ್ತೀನಿ, ಆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗಿರ್ತೈತಿ. ಮತ್ತೊಂದು ಪ್ಯಾಟರ್ನ್ ನ ತೋರ್ಸಾಕತ್ತೀನಿ. ಇದ್ರೊಳಗ ಯಾವ್ಯಾವ ಕಲರ್ ಅದಾವ ಅಂತ ನಿಮ್ಗ ತೋರಿಸ್ಬಿಡ್ತೀನಿ. ನೋಡ್ಬೋದು ಈ ತರ ಬ್ಲೂ ಕಲರ್, ಇದು ಡಾರ್ಕ್ ಬ್ಲೂ ಸ್ವಲ್ಪ ನೋಡ್ಬೋದು. ಈ ತರ ನಿಮ್ಗ ಮೂರು ಕಲರ್ ಅವೈಲೇಬಲ್ ಅದಾವ. ಒಂದ ಡಿಸೈನ್ ಒಳಗ ಮೂರ್ ಮೂರ್ ಕಲರ್, ನಾಕ್ ನಾಕ್ ಕಲರ್ ಬರ್ತಾವ್. ಈಗ ಓಪನ್ ಮಾಡಿ ತೋರಿಸ್ರಿ ಮೇಡಮ್ ಅಂತೀರಿ, ಹಿಂಗಾಗಿ ನಾನು ಓಪನ್ ಮಾಡಿನ ತೋರಿಸ್ತಾ ಇದೀನಿ ನೋಡ್ಬೋದು. ನೋಡ್ರಿ ಕಾಟನ್ ನೈಟಿ ತುಂಬಾ ಚೆನ್ನಾಗಿದಾವು, ಕ್ವಾಲಿಟಿ ಕೂಡ ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಬೇರೆ ಕಲರ್, ಇದ ಪ್ಯಾಟರ್ನ್ ಒಳಗನ ಬೇರೆ ಕಲರ್ ನೋಡ್ರಿ ಎಷ್ಟು ಚೆನ್ನಾಗದಾವು. ಈಗ ಸಮ್ಮರ್ ಇರೋದ್ರಿಂದ ಜಾಸ್ತಿ ಕಾಟನ್ ಯೂಸ್ ಮಾಡೋದು. ಇನ್ನೊಂದು ಗ್ರೀನ್ ಕೂಡ ಐತಿ ಇದ್ರಾಗ, ನಾ ನಿಮ್ಗ ಗ್ರೀನ್ ತೋರ್ಸಿಲ್ಲ, ಈಗ ತೋರಿಸ್ತೀನಿ ನೋಡ್ರಿ, ತುಂಬಾ ಚೆನ್ನಾಗೈತಿ. ನೆಕ್ಸ್ಟ್ ನಿಮ್ಗ ಗ್ರೀನ್ ಕಲರ್ ಒಂದ್ ಬರುತ್ತೆ ಇದ್ರಾಗ. ಇದು ಮೆಹಂದಿ ಕಲರ್ ಅಂತೀವಲ್ಲ ಆ ಕಲರ್ ನೋಡ್ರಿ, ತುಂಬಾ ಚೆನ್ನಾಗೈತಿ. ಇದು ಕೂಡ ನಿಮ್ಗ three fifty plus shipping charge, only three fifty rupees. ಈ ತರ ಎಂಬ್ರಾಯ್ಡ್ರಿ ವರ್ಕ್ ಐತಿ ಮತ್ತ ನೋಡ್ಬೋದು. ಇದೊಂದ್ ಪ್ಯಾಟರ್ನ್ ತೋರ್ಸಾಕತ್ತೀನಿ, ಇನ್ನೊಂದ್ ಪ್ಯಾಟರ್ನ್ ತೋರ್ಸಾಕತ್ತೀನಿ. ಇದು ಕೂಡ ತುಂಬಾ ಚೆನ್ನಾಗೈತಿ ನೋಡ್ರಿ. ಈಗ ತೋರ್ಸ್ತಾ ಇರೋದು ಇದು ನೋಡ್ಬೋದು, ಎಂಬ್ರಾಯ್ಡ್ರಿ ವರ್ಕ್ ಐತಿ ಆ ಸ್ಲೀವ್ಸ್ ಮೇಲೆ. Four twenty rupees plus shipping charge ಐತಿ, ಫೋರ್ ಟ್ವೆಂಟಿ ಐತಿ. ಇಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಐತಿ. ಇದು ಪ್ಯೂರ್ ಕಾಟನ್ ನಾ ತೋರಿಸ್ತಾ ಇರೋದು. Four twenty rupees plus shipping charge. ಇದ್ರೊಳಗೆ ಕಲರ್ಸ್ ನ ತೋರಿಸ್ತೀನಿ ನಿಮ್ಗ. ನೆಕ್ಸ್ಟ್ ಕಲರು ಬ್ಲೂ ಕಲರ್ ನೋಡ್ರಿ, ಬ್ಲೂ ಕಲರ್ ತುಂಬಾ ಚೆನ್ನಾಗೈತಿ. ಇದು ಕೂಡ ಈ ತರ ವಿ ನೆಕ್ ಬಂದೈತಿ. ನೆಕ್ ನೋಡ್ಬೋದು ನೀವು ಯಾವ ತರ ಬಂದೈತಿ, ಈ ತರ ಎಂಬ್ರಾಯ್ಡ್ರಿ ವರ್ಕ್ ಬಂದೈತಿ. Four twenty plus shipping charge ಇರುತ್ತ ನೋಡ್ಬೋದು. ಇದ್ರೊಳಗ ನಿಮ್ಗೆ ಇಷ್ಟು ಕಲರ್ ಅವೈಲೇಬಲ್ ಅದಾವು, ನಾಲ್ಕು ಕಲರ್ ಅವೈಲೇಬಲ್ ಅದಾವು ನೋಡ್ಬೋದು. ಆರೆಂಜ್ ಕಲರ್ ತೋರಿಸ್ತಾ ಇದೀನಿ. ಫೋರ್ ಟ್ವೆಂಟಿ ರುಪೀಸ್ ಐತಿ, ತುಂಬಾ ಚೆನ್ನಾಗೈತಿ. ಇದು ಕೂಡ ನೋಡ್ಬೋದು, ಈ ತರ ಎಂಬ್ರಾಯ್ಡ್ರಿ ವರ್ಕ್ ಐತಿ, ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಕಲರ್ ಆ ಈ ತರ ನೋಡ್ಬೋದು, ಆ ತುಂಬಾ ಚೆನ್ನಾಗೈತಿ. ಗ್ರೇ ಕಲರ್ ಐತಿ, ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು. ಈ ಕಲರ್ ಕೂಡ four twenty plus shipping charge ಇರುತ್ತೆ. ಪ್ಯೂರ್ ಕಾಟನ್ ಇದು ನಾನ್ ತೋರಿಸ್ತಾ ಇರೋದು, ಪ್ಯೂರ್ ಕಾಟನ್ ಐತಿ. ಮತ್ ಇನ್ನೊಂದು ಅಂಬ್ರೆಲಾ ಪ್ಯಾಟರ್ನ್ ಐತಿ. ಅಂಬ್ರೆಲಾ ಪ್ಯಾಟರ್ನ್ ಒಳಗ ಮೂರ್ ಬರ್ತಾವ್ ನಿಮ್ಗ ನೋಡ್ಬೋದು. ಇದು ನಿಮ್ಗ four fifty plus shipping charge ಇರುತ್ತ.
ಅಂಬ್ರೆಲಾ ಪ್ಯಾಟರ್ನ್ ನ ತೋರ್ಸಾಕತ್ತೇನಿ, ತುಂಬಾ ಚೆನ್ನಾಗೈತಿ. ಕೆಳಗಡೆ ನಿಮ್ಗ ಅಂಬ್ರೆಲಾ ಟೈಪ್ ಬರ್ತೈತಿ ನೋಡ್ಬೋದು. ಕೆಳಗಡೆ ನಿಮ್ಗ ಈ ತರ ಅಂಬ್ರೆಲಾ ಅಂದ್ರ ಫ್ಯಾನ್ಸಿ ಆಗಿರ್ತೈತಿ. ಈ ತರ ನಿಮ್ಗ ಟೈ ಕೊಟ್ಟಿರ್ತಾರ ನೋಡ್ಬೋದು. ಇದು four fifty plus shipping charge ಇರುತ್ತ ನೋಡ್ಬೋದು. ಸೂಪರ್ ಐತಿ ನೋಡ್ಬೋದು. ಇದ್ರೊಳಗೆ ನಿಮ್ಗ ಇನ್ನೊಂದು ಕಲರ್ ತೋರಿಸ್ತೀನಿ. ಇನ್ನು ಒಟ್ಟ ಮೂರ್ ಕಲರ್ ಇದಾವು. ಇದು red colour, four fifty plus shipping charge, pure cotton, ತುಂಬಾ ಚೆನ್ನಾಗೈತಿ ನೋಡ್ಬೋದು. ಮಟೀರಿಯಲ್ ವೈಸ್ ನಿಮ್ಗೆ ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು. ಟೈ ಕೂಡ ಐತಿ. ಇನ್ನೊಂದು ಕಲರ್ ನೋಡ್ಬೋದು, ಬ್ಲೂ ಕಲರ್ ಐತಿ. ಈ ತರ ಬ್ಲೂ ಕಲರ್. ಕೆಳಗಡೆ ನಿಮ್ಗ ಈ ತರ ಒಂದ್ ಸ್ವಲ್ಪ ಈ ತರ ಬಿಡ್ತ್ ಬರುತ್ತ, ಅಂದ್ರ ಅಂಬ್ರೆಲಾ ಟೈಪ್ ಬರುತ್ತೆ ನೋಡ್ರಿ. ತುಂಬಾ ಚೆನ್ನಾಗೈತಿ. ಈ ತರ ನೋಡ್ಬೋದು. ನೆಕ್ ಡಿಸೈನ್ ಕೂಡ ತುಂಬಾ ಸೂಪರ್ ಐತಿ. ಇದ್ರೊಳಗ ಮೂರ್ ಕಲರ್ ಇದಾವ್. ನೆಕ್ಸ್ಟ್ ಪ್ಯಾಟರ್ನ್ ನೋಡ್ಬೋದು. ನಾನು ಇನ್ನೊಂದು ತೋರಿಸ್ತೀನಿ ನಿಮ್ಗ. ಇದ್ರೊಳಗ ನಿಮ್ಗ ಆ ಒಟ್ಟ ನಿಮ್ಗ ಆ ಐದು ಐದು ಕಲರ್ ಬರ್ತಾವು, ತೋರಿಸ್ತಾ ಹೋಗ್ತೀನಿ. Only two fifty plus shipping charge, two fifty, only two fifty rupees. ಇದೊಂದ್ ಕಲರ್ ಐತಿ. ನೆಕ್ಸ್ಟ್ ನೋಡ್ಬೋದು, ಇದೊಂದ್ ಕಲರ್ ಐತಿ. ತುಂಬಾ ಚೆನ್ನಾಗದಾವು ಕ್ವಾಲಿಟಿ ವೈಸ್ ನೋಡ್ಬೋದು. ಇದೊಂದ್ ಕಲರ್ ಐತಿ ಇದ್ರಾಗ. ನೆಕ್ಸ್ಟ್ ನಿಮ್ಗ ನೋಡ್ರಿ, ಇದೊಂದ್ ಕಲರ್ ಐತಿ. ನಾಲ್ಕು ಕಲರ್ ಅವೈಲೇಬಲ್. ಒಂದು ನಿಮ್ಗ ಕಟ್ಟೊಳಗ ನಾಲ್ಕು ಮೂರು ಈ ತರ ಬರ್ತಾವು ನೋಡ್ಬೋದು. ನೀವ್ ಯಾವ್ದರ ಎಷ್ಟರ ತಗೋಬಹುದು, ಇಷ್ಟ ತಗೋಬೇಕು ಅಂತ ಏನು ಇಲ್ಲ, ನೀವ್ ಎಷ್ಟರ ತಗೋಬಹುದು ಸೇಲ್ ಮಾಡೋರು. ನೆಕ್ಸ್ಟ್ ಈ ಕಲರ್ ಐತಿ. ಒಟ್ಟ ನಾಲ್ಕು ಕಲರ್ ಅವೈಲೇಬಲ್ ಅದಾವು ಇದ್ರೊಳಗ. Only two fifty plus shipping charge ಇರುತ್ತ ನೋಡ್ರಿ. ಅಂದ್ರ ತೌಸಂಡ್ ಗೆ ಫೋರ್ ಪ್ಲಸ್ ಶಿಪ್ಪಿಂಗ್ ಚಾರ್ಜ್. ತುಂಬಾ ಚೆನ್ನಾಗಿದ್ದಾವು ಒಂದಕ್ಕಿಂತ ಒಂದ್ ಕಲರು. ಯಾರಿಗ್ ಯಾವ್ದು ಬೇಕು ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ. ಮತ್ತೆ ನಾ ಇನ್ನೊಂದು ಪ್ಯಾಟರ್ನ್ ತೋರಿಸ್ತಾ ಇದೀನಿ. ಆ ಇನ್ನೊಂದು ಕಾಟನ್, ಪ್ಯೂರ್ ಕಾಟನ್ ಒಳಗ ಬಿಗ್ ಸೈಜ್ ತೋರ್ಸಾಕತ್ತೀನಿ. ಬಹಳಷ್ಟು ದಪ್ಪ ಇರೋರಿಗೆ ಅಂತ ಹೇಳಿ ನೋಡ್ಬೋದು. ಆ ಫ್ರೆಂಡ್ಸ್, ಈಗ ನೋಡ್ಬೋದು ಬಿಗ್ ಸೈಜ್ ಇದು. ಇಷ್ಟು ನೋಡ್ರಿ ವಿಡ್ತ್ ಬರುತ್ತಾ. ಇದ್ರೊಳಗ ಓನ್ಲಿ ಫೋರ್ ಮಾತ್ರ ಅವೈಲೇಬಲ್ ಅದಾವು. ತುಂಬಾ ವಿಡ್ತ್ ಬರುತ್ತಾ. ಇದು three hundred plus shipping charge, only three hundred. Double X L size ನೋಡ್ರಿ ಇದು. ಇಷ್ಟು ವಿಡ್ತ್ ಬರುತ್ತಾ. ಇದ್ರೊಳಗ ನಾಲ್ಕು ಕಲರ್ ಅವೈಲೇಬಲ್ ಅದಾವ. Green colour, next green colour. ತುಂಬಾ ಚೆನ್ನಾಗಿದಾವು ಫ್ರೆಂಡ್ಸ್. ಯಾರಿಗಾರ ಬೇಕಂದ್ರ ಬಿಗ್ ನೋಡ್ಬೋದು, ಎಷ್ಟು ಬಿಗ್ ದೊಡ್ಡದೈತಿ. ಇಷ್ಟು ದೊಡ್ಡದು ನಿಮ್ಗೆ ವಿಡ್ತ್ ಬರುತ್ತಾ, ಇಷ್ಟು ವಿಡ್ತ್ ಬರುತ್ತಾ. ಆರಾಮ್ಸೆ ದಪ್ಪಿದವರು ವೇರ್ ಮಾಡ್ಬೋದು. Three hundred plus shipping charge ಇರುತ್ತೆ. ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಡ್ರಿ. ನೆಕ್ಸ್ಟ್ ಸ್ಪನ್ ಒಳಗ ತೋರಿಸ್ತೀನಿ. ಆ ಸ್ಪನ್ ಬಟ್ಟೆ ಒಳಗ ನಿಮ್ಗ ತೋರಿಸ್ತಾ ಇದ್ದೀನಿ ನೋಡ್ಬೋದು. ಈಗ ನಾನ್ ತೋರಿಸ್ತಾ ಇರೋದು ಸ್ಪನ್ ಬಟ್ಟೆ.
ನೋಡ್ಬೋದು. Three fifty plus shipping charge ಇರುತ್ತ ನೋಡ್ಬೋದು. ನೆಕ್ಸ್ಟ್ ಇದೊಂದ್ ಕಲರ್ ಐತಿ ಇದ್ರೊಳಗ. ಈ ತರ ನಿಮ್ಗ ಎಂಬ್ರಾಯ್ಡ್ರಿ ವರ್ಕ್ ಐತಿ ನೋಡ್ಬೋದು. Three fifty plus shipping charge ಇರುತ್ತೆ ನೋಡ್ಬೋದು. ನೆಕ್ಸ್ಟ್ ನಾ ತೋರಿಸ್ತಾ ಇರೋದು ಈ ತರ ವರ್ಕ್ ಐತಿ. ಇದು ಸ್ಪನ್ ಒಳಗ ಬರ್ತೈತಿ. ಸ್ಪನ್ ಅಂತ ಗೊತ್ತೈತಲ್ಲ ನಿಮ್ಗ, ನೈಟಿ ಒಳಗ ಆ ಸ್ಪನ್ ಒಳಗ್ ಬರುತ್ತ. ಮತ್ತೆ ತುಂಬಾ ಚೆನ್ನಾಗೈತಿ. Three fifty plus shipping charge ಇರುತ್ತೆ. ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು. ಇದ್ರೊಳಗ ಇನ್ನೊಂದು ಅದ ತರ ಕಲರ್ ಒಂದ್ ಸ್ವಲ್ಪ ಡಿಸೈನ್ ಚೇಂಜ್ ಐತಿ ನೋಡ್ಬೋದು. ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು ಎಲ್ಲಾನು. ಯಾರಿಗ್ ನೈಟಿ ಬೇಕು ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ ದಯವಿಟ್ಟು. ನನಗ ಯಾವ್ದು ಫೋಟೋ ಕಳಿಸ್ರಿ, ನಿಮ್ಗೆ ಯಾವ್ದು ಬೇಕು, ನಿಮ್ಗೆ ಯಾವ್ದಾದ್ರು ಇಷ್ಟ ಆತಂದ್ರ ನೀವು ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ತಾ ಇರೋದು ಸ್ಪನ್ ಆ ನೋಡ್ರಿ, ಈ ತರ ತೋರಿಸ್ತಾ ಇದೇನಿ. ಆ ಸ್ಪನ್ ಒಳಗ ನಿಮ್ಗ ನೋಡ್ಬೋದು ಈ ತರ ಬರ್ತಾವು. ನೆಕ್ಸ್ಟ್ ನೋಡ್ಬೋದು ಈ ಕಲರ್ ಐತಿ, ಇದು ಕೂಡ ತುಂಬಾ ಚೆನ್ನಾಗೈತಿ. Three fifty plus shipping charge ಇರುತ್ತ. ಹೋಲ್ಸೇಲರು ಮೆಸೇಜ್ ಮಾಡ್ರಿ, ಆ ಹೋಲ್ಸೇಲ್ ಪ್ರೈಸ್ ಬೇರೆ ಇರುತ್ತಾ. ಇದು ನೆಕ್ಸ್ಟ್ ನಿಮ್ಗ ಟೂ ಫಿಫ್ಟಿ ನೋಡ್ಬೋದು. ಸ್ಪನ್ ಒಳಗ ಟೂ ಫಿಫ್ಟಿ. ಆ ಕ್ರಶ್ ಮೆಟೀರಿಯಲ್ ಬರುತ್ತಿದು. ಕ್ರಶ್ ಒಳಗ ನಿಮ್ಗ ಟೂ ಫಿಫ್ಟಿ ರುಪೀಸ್ ಇದು. ಮತ್ತೆ ಇನ್ನೊಂದು ಈಗ ಸಿಂಗಲ್ ಪೀಸಸ್ ಅದಾವು, ಈಗ ರಿಟೇಲ್ ಬೇಕಂದವರು ನೋಡ್ಬೋದು, ತಗೋಬಹುದು. Two fifty only, two fifty rupees. ಇದ್ರೊಳಗ ಒಂದೊಂದ ಕಲರ್, ಒಂದೊಂದು ಸಿಂಗಲ್ ಕಲರ್ ಅದಾವು. ಇದ್ರೊಳಗ ಎರಡ್ ಇದಾವು ಈ ಪ್ಯಾಟರ್ನ್ ಒಳಗ ನೋಡ್ಬೋದು. ಪಿಂಕ್ ಕಲರ್ ಐತಿ ಮತ್ತ ಯೆಲ್ಲೋ ಕಲರ್ ಐತಿ. ಇಷ್ಟು ಕಲರು ಅವೈಲೇಬಲ್ ಅದಾವ್ ನೋಡ್ಬೋದು. ತುಂಬಾ ಚೆನ್ನಾಗಿದಾವ ಅಂತಾನೆ ಹೇಳ್ಬೋದು. ಆ ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹೊಸಬ್ರು ಏನಾದ್ರು ನೋಡಕತ್ತಿದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನನ್ನ ವಿಡಿಯೋಸ್ ನಿಮ್ಗೆ ಬಂದ್ ತಲುಪ್ಬೇಕಂದ್ರ ಆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಅನ್ನ ಆಪ್ಷನ್ ನ ಕ್ಲಿಕ್ ಮಾಡ್ಬೇಕು. ಅಂದ್ರ ಹೊಸ ವಿಡಿಯೋಸ್ ನಿಮ್ಗ ನೋಟಿಫಿಕೇಶನ್ ಬರ್ತೈತಿ, ಅವಾಗ ನೀವು ನೋಡ್ಬೋದು. ಆ ಇಷ್ಟು ನೈಟೀಸ್ ನಿಮ್ಗ ರಿಟೇಲ್ ಪ್ಲಸ್ ಹೋಲ್ಸೇಲ್ ಕೂಡ ಇರುತ್ತೆ. ಹೋಲ್ಸೇಲ್ ಅಂದ್ರೆ ಟ್ವೆಂಟಿ ತರ್ಟಿ ಪೀಸಸ್ ತಗೊಂತಿರಲ್ಲ, ಬೇರೆ ಬೇರೆ ಆ, ನಿಮ್ಗ ಪ್ರೈಸಸ್ ಬೀಳ್ತಾವ ಅಂತಾನೆ ಹೇಳ್ಬೋದು. ಕ್ವಾಂಟಿಟಿ ಯಾವ ತರ ತಗೊಂತೀರಿ ಅದ್ರ ಮೇಲೆ ಪ್ರೈಸಸ್ ಇರುತ್ತ. ಆ ಟೆನ್ ಪೀಸಸ್ ತಗೊಂಡ್ರೆ ಸ್ವಲ್ಪ ರಿಟೇಲ್ ಗಿಂತ ಸ್ವಲ್ಪ ಕಡಿಮೆ ಇರುತ್ತ. ನೀವು ತರ್ಟಿ ಫಿಫ್ಟಿ ಪೀಸಸ್ ಈ ತರ ಜಾಸ್ತಿ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತ ಅಂತಾನೆ ಹೇಳ್ಬೋದು. ಆ ಮತ್ತೆ ಇನ್ನೊಂದು ಬಹಳಷ್ಟು ಜನರು ಮೆಸೇಜ್ ಮಾಡಾಕತ್ತೀರಿ, ಆ ನಾನು ಓಪನ್ ಪಿಕ್, ನಾನು ಓಪನ್ ವಿಡಿಯೋ ಕೂಡ ಮಾಡಿದ್ದೀನಿ, ಮತ್ತೆ ಫೋಟೋ ಸೆಂಡ್ ಮಾಡಕ್ ಆಗೋದಿಲ್ಲ, ಅದ್ರ ಸಂಬಂಧ ವಿಡಿಯೋ ಮಾಡೋದು ನಾವು. ಆ ಯಾರಿಗ್ ಯಾವ್ದು ಬೇಕು ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ. ಫೋಟೋನ ಯಾವ್ದು ಬೇಕು ಅನ್ನೋರು ಮಾತ್ರ ನೀವು ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ. ಸ್ಕ್ರೀನ್ ಮೇಲೆ ನಂಬರ್ ಐತಿ, ನನ್ನ ನಂಬರ್ ವಾಟ್ಸ್ಆಪ್ ನಂಬರ್ ಕೂಡ ಹೌದು, ಬುಕಿಂಗ್ ನಂಬರ್ ಕೂಡ ಹೌದು. ಒಂದೊಂದ್ ಪೀಸು ಯಾರಿಗ್ ಬೇಕು ನೀವು ಕೊರಿಯರ್ ಕೂಡ ಮಾಡ್ತೀನಿ, ಆಲ್ ಓವರ್ ಕರ್ನಾಟಕ ಕೂಡ ಕೊರಿಯರ್ ಮಾಡ್ತೀನಿ. ಇನ್ನೊಂದು ನೈಟಿ ಅಷ್ಟೇ ಅಲ್ಲ, ನನ್ನ ಶಾಪ್ ಅಲ್ಲಿ ಬಿಗ್ ಆಫರ್ ಅಂತಾನೆ ಹೇಳ್ಬೋದು. ತೌಸಂಡ್ ಫೋರ್ ಕುರ್ತೀಸ್ ಬ್ರಾಂಡೆಡ್ ಆಗಿರ್ತಾವ ಎಲ್ಲಾನು. ಮತ್ತ ಪ್ಲಾಜೋ ಕೂಡ ಇರ್ತಾವ, ತೌಸಂಡ್ ಗೆ ಫೋರ್ ಪ್ಲಾಜೋ, ಆ ತೌಸಂಡ್ ಫೋರ್ ಸ್ಟ್ರೇಟ್ ಪ್ಯಾಂಟ್, ತೌಸಂಡ್ ಗೆ ಫೋರ್ ಆ ಲೆಗಿನ್ಸ್, ಈ ತರ ನಿಮ್ಗ ಬೇರೆ ಬೇರೆ ವೆರೈಟಿ ಕೂಡ ನನ್ ಶಾಪ್ ಅಲ್ಲಿ ಅವೈಲೇಬಲ್ ಅದಾವು.